ಕೃಷ್ಣ, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ವಾನರ ಕಾಂಡ ಅನ್ನುವಂತಹ ಈ ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೋಣ. ಇಲ್ಲಿ ನೋಡ್ಬೋದು, ಶ್ರೀರಾಮಾಯಣ ಕಥಾಭಾಗ ಕಿಷ್ಕಿಂಧೆಯಿಂದ ಲಂಕೆಯವರೆಗೂ ಪ್ರಯಾಣ ಅಂತ ಹೇಳ್ಬಿಟ್ಟು ಈ ಪುಸ್ತಕದ ಮೇಲೆ ಇದೆ. ಈ ವಿಶೇಷವಾದ ರಾಮಾಯಣದಲ್ಲಿ ಬರುವಂತಹ ಕಥೆಗಳನ್ನು ಈ ಪುಸ್ತಕ ತುಂಬಾನೇ ವಿಶೇಷವಾಗಿ ವಿವರಣೆಯನ್ನ ನೀಡ್ತಾ ಇದೆ. ಈ ಪುಸ್ತಕದಲ್ಲಿ ಇರುವಂತಹ ಪುಟಗಳ ಸಂಖ್ಯೆ ಎಷ್ಟು ಅಂತ ನಾವು ನೋಡೋದಾದ್ರೆ 235 ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಹಾಗೆಯೇ ಈ ಪುಸ್ತಕದ ಲೇಖಕರು GM Hamsavardhana ಅಂತ ಹೇಳ್ಬಿಟ್ಟು. ಸೊ ಹಾಗಾದ್ರೆ ಈ ವಿಶೇಷವಾದ ಪುಸ್ತಕದಲ್ಲಿ ಇರುವಂತಹ ಕಥೆಗಳು ತುಂಬಾನೇ ಸ್ಪಷ್ಟವಾಗಿದೆ, ತುಂಬಾನೇ ವಿಶೇಷವಾಗಿದೆ. ಹಾಗಾದ್ರೆ ಕಿಷ್ಕಿಂಧೆಯಿಂದ ಲಂಕೆಯವರೆಗೂ ಪ್ರಯಾಣ ಮಾಡಿರುವಂತಹ ಈ ವಾನರರ ಕಥೆಗಳನ್ನ ತುಂಬಾನೇ ಸ್ಪಷ್ಟವಾಗಿ ತಿಳಿಸುವ ಈ ಪುಸ್ತಕವನ್ನ ಯಾರೆಲ್ಲ ತಗೊಳ್ಬೇಕಂತ ಇದ್ರೆ ಕೆಳಗಡೆ ಕೊಟ್ಟಿರುವಂತಹ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿ ವಾನರ ಕಾಂಡ ಅಂತ ಹೇಳಿ ಮೆಸೇಜ್ನ ಮಾಡಿದ್ರೆ ಸಾಕು. ಅದರ ಒಂದು ಪೇಮೆಂಟ್ ಡೀಟೇಲ್ಸ್ ಕಳಿಸ್ಕೊಡ್ಲಾಗತ್ತೆ. ಅದಕ್ಕೆ ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಹಾಗೆಯೇ ಈ ಪುಸ್ತಕದ ವಿಸ್ತಾರವಾದಂತಹ ವಿಡಿಯೋ ನೋಡೋದಕ್ಕೆ ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಅಂದರೆ Adya Pustaka Bhandara YouTube ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ನಮಸ್ಕಾರ.